ಟೈಮ್ ತೋರಿಸಿ ಸರ್ ನೋಡೋಣ.
ಟೈಮು ನಾಲ್ಕು ನಲವತ್ತೆಂಟು.
ನಾಲ್ಕು ನಲ್ವತ್ತೆಂಟು ಆಗಿದೆ.
ಹ್ಞೂ
ಪ್ರಾಬ್ಲಮ್ ಏನಂದರೆ ನಿನ್ನೆಯಿಂದ ಕರೆಂಟ್ ಇಲ್ಲ.
ಕರೆಂಟ್ ಇಲ್ಲ.
ರಾತ್ರಿ ಸ್ವಲ್ಪ ಹೊತ್ತು ಕರೆಂಟ್ ಬಂದಿತ್ತು, ಅದಕ್ಕೆ ಸ್ವಲ್ಪ ಚಾರ್ಜ್ ಆಗಿದೆ ಫೋನು.
ಹೌದು, ಸ್ವಲ್ಪ ಹೊತ್ತು ಬಂದಿತ್ತು. ಹ್ಞೂ
ಎಂತ ಮಾಡೋದು, ಲೈಟ್ ಇಲ್ಲ ಅಂದರೆ ಕಷ್ಟ. ಇವತ್ತು ಸಂಡೇ, ನಮ್ಮ ನಾಲ್ಕನೇ ಚಾಲೆಂಜ್ ಎಕ್ಸಸೈಸ್. ನಾವೇನು ಮಾಡಲ್ಲ, ಇವತ್ತು ಸಂಡೇ ಆಗಿರೋದ್ರಿಂದ ರೆಸ್ಟ್ ತಗೊಂತೀವಿ. ಗಿಡಕ್ಕೆ ನೀರು ಹಾಕೋದು ಬೇಡ, ಯಾಕಂದರೆ ಮಳೆ ಯಾವ ರೀತಿ ಬಂದಿದೆ ಅಂದರೆ
ಮಳೆ ಬಂದಿದೆ, ಇನ್ನೊಂದು ವಾರ ಬೇಡ.
ನೀರು ಬೇಕಾಗಿಲ್ಲ.
ಹ್ಞೂ
ನೋಡಿ, ನಾನು ಬಂದೆ ಅಂತ ಮಳೆ ಬಂದಿದೆ.
ಯಾವಾಗಲೂ ಅಷ್ಟೇ, ಪುಣ್ಯಾತ್ಮರು ಬಂದಿದ್ದಾರೆ ಅಂತ ಒಂದು ಸೂಚನೆ ಇರುತ್ತೆ ಅಂತ ಹೇಳ್ತಾರೆ.
A few moments later.
ಎಂಥ ಅವಸ್ಥೆ ಮಾರೈತಿ,
ಕರೆಂಟ್ ಇಲ್ಲ. ಇಲ್ಲಿ ಏನ್ ಮಳೆ ಬಂದು ಒಂದು ಮಳೆಗೇನೆ ಕರೆಂಟ್ ಇಲ್ಲ ಇಲ್ಲಿ.
ಎಂತ ಸೊ ಹಿಂಗಾದರೆ ಹೇಗೆ ಅಂತ. ನಾನು ಎದ್ದೆ ಕಣೆ, ಎದ್ದು ಮತ್ತೆ ಮಲ್ಕೊಂಡೆ. ಆದರೆ ಮತ್ತೆ ಮಲಗಿದ್ನಲ್ಲ, ಅದು ತಲೆನೋವು ಬರ್ತಾ ಇದೆ ನನಗೆ. ಸುಮ್ಮನೆ ಇದು ಒಂದು ವಾಕೇ ಹೋಗ್ಬೇಕಿತ್ತು ನಾವು. ಸೀರಿಯಸ್ಲಿ, ಇಷ್ಟು ದಿನ ಮೈಂಡ್ ತುಂಬ ಫ್ರೆಶ್ ಆಗಿರ್ತೀನಿ ಬೆಳಿಗ್ಗೆ ಎದ್ದಾಗ, ಇವತ್ತು ಹಂಗೆ ಅನಿಸ್ತಾ ಇಲ್ಲ, ಥರ ತಲೆನೋವು. ಮಧ್ಯದಲ್ಲಿ ಕರೆಂಟ್ ಬಂದಿತ್ತಾ ಮತ್ತೆ?
ಬರ್ತಾ ಇದೆ, ಹೋಗ್ತಾ ಇದೆ ಅದು ಸರಿ.
ಹಾ, ಅದಕ್ಕೆ ಸ್ವಲ್ಪ ಚಾರ್ಜ್ ಆಯ್ತು ನನ್ನ ಫೋನ್.
ಅದಕ್ಕೆ ಅದಕ್ಕೆ ಅದಕ್ಕೆ
ಕರೆಂಟ್ ಬಂತಾ? ಹಾ, ಈಗ ಸ್ವಲ್ಪ ಹೊತ್ತು ಎಲ್ಲ ಚಾರ್ಜಿಗೆ ಇಡಿ. ಇವಾಗ ಮೇಡಮ್ ಅವರು ಮತ್ತು ನಾವು ಅಕ್ಕ ಎಲ್ಲರೂ ಕುಶಾಲ ನನ್ನ ಗಾಡಿಯಲ್ಲೇ ಹೋಗ್ತಾ ಇದ್ದೀವಿ.
ಹಾಂ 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 ಓಕೆ ಓಕೆ ಹಾಂ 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 ಓಕೆ ಓಕೆ
ಅವರು ಬೆಂಗಳೂರಿಗೆ ಹೋಗ್ತಾ ಇದ್ದಾರಂತೆ, ಖಾಲಿ ಇದೆ ಕಾರು, ಸೊ ಹೋಗ್ಬಿಡೋಣ ಅಂತ. ಇಲ್ಲಿಂದ ಹನ್ನೆರಡು ಗಂಟೆಗೆ ಹೊರಡ್ತೀವಿ, ಸರಿನಾ?
ಓಕೆ, ಟೆನ್ಷನ್ ಇಲ್ಲ.
ನೀವು ಮ್ಯಾಕ್ಸಿಮಮ್ ಟೈಮ್ ಸ್ಪೆಂಡ್ ಮಾಡಿ ಗುಡಿಯನ್ ಜೊತೆ.
ಆಯಿತು, ಹ್ಯಾಪಿ Journey, happy journey.
ಹಾಂ, ಓಕೆ ಸರಿ.
ಹಾಂ, ಏನು ಟೆನ್ಷನ್ ಇಲ್ಲ.
ಗುಡಿಯ ಹೋಗೋಣ.
ಹಾಂ ಹಾಂ ಬೆಂಗಳೂರಿಗೆ ಹೋಗೋಣ ಕಾರಲ್ಲಿ.
ಓ, ಬ್ರಷ್ ಹಿಡ್ಕೊಂಡಿದ್ದಾಳೆ. ಹಾಂ,
ಹಾಂ, ಹೇಳು ಎಲ್ಲರಿಗೂ ಹ್ಯಾಪಿ ಜರ್ನಿ ಆಯಿತು.
ಹೋಗೋಣ ಹೋಗೋಣ.
ಹಾಂ,
ಯಾರೆಲ್ಲ
ನಾನು
ಬೆಂಗಳೂರಿಗೆ? ಬೆಂಗಳೂರಿಗೆ ಓಡೋಗ್ತಿದ್ದಾಳೆ, ಏನೋ ಹಿಡ್ಕೊಂಡಿದ್ದಾಳೆ.
ಎಲ್ಲಿಗೆ ಹೋಗೋಣ?
ಕ್ಯಾ ಹೆಸ್ವ ಹಾತ್ ಮೇ ಕೊಡು, ಕೈಯಲ್ಲಿ ಏನಿದೆ ತೋರ್ಸು. ಏನದು? ಜಸ್ಟ್ ತೋರ್ಸು, ಜಸ್ಟ್ ತೋರ್ಸು. ಏನದು ತೋರ್ಸು, ನಂಗೆ ತೋರ್ಸು. ಕೊಡ್ಬೇಡ, ಅದೇನದು ತೋರ್ಸು. ಕ್ಯಾವ ಬತಾ ಬತಾ ಬೇಟ ಖಾಲಿ ಎಲ್ಲ ಬಾಯಿಗೆ ಹಾಕೊಂಡ್ಬಿಟ್ರೆ ನೀನು.
ಯಾವುದು
ಕೊಡ್ತೀನಿ ಕೊಡ್ತೀನಿ ತಾಳು. ಏನಿದು? ಇವಳು ಇದಾಳಲ್ಲ, ಇವಳು ಇವಳು ಬಿಡ ಬಿಡ.
ಅಮ್ಮಂದು ಅಮ್ಮಂದು ಬಿಡು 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 ಕೊಡು.
ಏ ಚಡ್ ಹ್ಞೂ ಚಡ್. ये ಕಾಂತ ಬಿ ಲಗ್ನ ಯೇ ಓಕೆ.
ಹ್ಞೂ ಹ್ಞೂ
ಎಲ್ಲಾದ್ರೂ ಕಣ್ಣಿಗೆ ಅಲ್ಲಿಗೆ ಇಲ್ಲಿಗೆ ಹೋಗ್ಬೇಕು.
ಹ್ಞೂ ಹ್ಞೂ
ಹ್ಮ್, ಇದೆಲ್ಲ ತಗೋಬಾರ್ದು ಗುಡಿಯ ನೀನು.
ಉರಿಯಾದ.
ಯಾಕೆ ಇದೆಲ್ಲ ತಗೋಬಾರ್ದು ನೀನು? ಯಾಕೆ ಅಂದ್ರೆ ಇದು ಅಜ್ಜಿ ಹಚ್ಚೋದು. ನಿನ್ನ ಕಣ್ಣಿಗೆ ಸ್ವಲ್ಪ ಹೋಯ್ತು ಅಂದ್ರೆ ಮತ್ತೆ ಪ್ರಾಬ್ಲಮ್. ಹಾ, ಕಣ್ಣು ಉರಿಯತ್ತೆ ಗುಡಿಯ.
ಏ ಬಿಡೆ,
ಬಿಡು ನಂಗೆ, ನಂಗೆ ಬಿಡು.
ಬಿಡಲ್ವಾ?
ಹ್ಮ್ ಬಿಡಲ್ಲ, ಬಿಡ್ತೀನಿ. ಅವಳಿಗೀಗ ಕೋಪ ಬಂದಿದೆ, ನಾನು ಏನ್ ಮುಟ್ಟಿದ್ರು ತಗೊಂಡೋಗ್ಬಿಡ್ತಾಳೆ ಇವಳು ಅಂತ. ಹೋಗು ಸರ್ ಜೊತೆ ಆಟ ಆಡು ಸ್ವಲ್ಪ, ಹೋಗಿ ಟೈಮ್ ಸ್ಪೆಂಡ್ ಮಾಡು. ನಾನು ಹೋಗಿ ಸುಜ್ಜು ಅಣ್ಣಂಗೆ ಕರ್ಕೊಂಡು ಅಲ್ಲಿ ಗಿಡ ಎಲ್ಲ ತೋರ್ಸಿ ಬರ್ತೀನಿ. ನೀರು ಹಾಕ್ಬೇಕಲ್ಲ ನೆಕ್ಸ್ಟು. ಹಾಂ ಹೋಗು. ಸದ್ಯದ ಯೋಚನೆ ಏನಂದ್ರೆ, ಮಳೆ ಬಂದಿರೋದ್ರಿಂದ ಗಿಡಕ್ಕೆಲ್ಲ ಒಳ್ಳೆ ನೀರು ಸಿಕ್ಕಿದೆ. ಒಂದ್ ವಾರ ತನಕ ನೀರು ಹಾಕದೇ ಇದ್ರು ಪರವಾಗಿಲ್ಲ, ಆದ್ರೂ ಈ ಜವಾಬ್ದಾರಿನ ಸುಜ್ಜುಗೆ ಹೇಳಿದೀನಿ ಮಾಡು ಅಂತ. ಅವನಿಗೆ ಕರ್ಕೊಂಡೋಗಿ ಆ ಗಿಡ ಎಲ್ಲ ತೋರ್ಸಿ ಬರ್ಬೇಕು ನಾನು. ಹೋಗೋಣ ಬನ್ನಿ. ಉಷಾನ್ ಮನೆಗೆ ಏನಾದ್ರು ಕೊಡ್ಲಿಕ್ಕಿದ್ಯಾ? ಅದು ಇದು ಇದು ಅಷ್ಟಲ್ಲ.
ಕವರ್ ಕವರ್.
ಅಯ್ಯಯ್ಯೋ, ಇವನಿಗೆ ಗೇಟ್ ಇವನಿಗೆ ಗೇಟ್ ಕ್ಲೋಸ್ ಮಾಡ್ಬೇಕಿಲ್ಲ ಅಂದ್ರೆ ಹೊರಗಡೆ ಹೋಗ್ಬಿಡ್ತಾನಲ್ಲ. ಉಷಮ್ಮ, ಈಗ ನಿಂದು ಸಪೋರ್ಟ್ ಬೇಕು ನನಗೆ, ವಿತ್ your permission.
ಓಕೆ ಹ್ಮ್ ಹ್ಮ್ ಹಾ ಕರೆಕ್ಟ್.
ನಿನ್ನ ಮಗನಿಗೆ ಒಂದು ಸ್ವಲ್ಪ ಜವಾಬ್ದಾರಿ ಕೊಡೋಣ ಅಂತ ಇದ್ದೀನಿ.
ನೀರು ಹಾಕೋದು.
ಅಲ್ಲಿ ಇಷ್ಟು ದಿನ ಗಿಡ ಹಾಕ್ ಗಿಡಕ್ಕೆ ನೀರು ಹಾಕ್ತಿದ್ನಲ್ಲ, ಮಳೆ ಬಂದಿದೆ, ಒಳ್ಳೆ ಮಳೆ ಬಂದಿದೆ, ಒಂದು ವಾರ ಬೇಡ, ಬಟ್ ಆದರೂ ನೆಕ್ಸ್ಟು ತುಂಬ ಬಿಸಿಲು ಬಂತು ಅಂದರೆ ಅವನು ಅದನ್ನು ಯೋಚನೆ ಮಾಡಿ ನನ್ನ ಗಿಡಕ್ಕೆ ನೀರು ಹಾಕಬೇಕು ಅಂತ ಅವನಿಗೆ ಬರಬೇಕು.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಓಕೆ, ಹೌದು.
ನೀನು ನೆನ್ಪು ಮಾಡಿಸ್ಬೇಕು.
ಹಾ ಓಕೆ.
ವಾರಕ್ಕೆ ಎರಡೇ ಸಲ ಸಾಕು ಉಷಾ, ಮೂರು ಮೂರು ದಿನಕ್ಕೆ ಒಂದು ಸಲ, ಸರಿನಾ?
ಎರಡೇ ಸಲ ಸಾಕು. ಓಕೆ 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 ಓಕೆ. ಹ್ಮ್ ಹ್ಮ್ ಹ್ಮ್
ಅಲ್ಲಿ ಕೆ ಇ ಬಿ ಮತ್ತು ಬಸ್ತಿಮಠ ಹತ್ರ ಇರೋ ಗಿಡ ಉಳಿಸ್ಕೊಳ್ಳೋಣ ಅಂತ.
ಹಾ ಓಕೆ, ಹೌದೌದು.
ಮತ್ತೆ ಹೊಸ ಗಿಡ ಹಾಕೋದು ಆಮೇಲೆ ಯೋಚನೆ ಮಾಡೋಣ,
ಆಮೇಲೆ ಹಾ ಈ ಕಡೆ ಇದ್ದಿದ್ದನ್ನು ಉಳಿಸ್ಕೊಳ್ಳೋಣ ಅಂತ. ಓಕೆ ಓಕೆ.
ಉಳಿಸ್ಕೊಳ್ಳೋಣ ಅಂತ. ಸೊ ಕರ್ಕೊಂಡು ಹೋಗ್ತಾ ಇದ್ದೀನಿ ಈಗ ತೋರ್ಸಕ್ಕೆ, ಓಕೆನಾ?
ಹಾ ಓಕೆ. ಹಾ ಹಾ ಯಾವ ಗಿಡ ಅಂತ.
ಆಮೇಲೆ ನಿಂಗೆ ಬಾಯ್, ಸಾರಿ ಸ್ವಲ್ಪ ಅರ್ಜೆಂಟ್ ಆಯಿತು, ಸಿಗೋಣ ನೆಕ್ಸ್ಟ್.
ಓಕೆ, ಆಯ್ತಾಯ್ತು ಕಣೆ, ತೊಂದರೆ ಇಲ್ಲ, ಅರ್ಜೆಂಟಲ್ಲಿ ಹೊರಟಿದ್ದೆ.
ಹಾಂ ಸರಿ, ಓಕೆ. ಸೊ ಸುಜ್ಜು ಫುಲ್ ರೆಡಿ ಆಗಿದ್ದಾನೆ. ಸುಜ್ಜು ಏನು ಗೊತ್ತಾ ಕಾನ್ಸೆಪ್ಟ್, ಇಲ್ಲೆಲ್ಲ ಗಿಡ ಹಾಕಿದಾರಲ್ಲ ಅವರೆಲ್ಲ ಒಳ್ಳೆ ಉದ್ದೇಶದಿಂದನೇ ಹಾಕಿರೋದು.
ಹ್ಮ್
ಆದರೆ ಅದನ್ನು ನೆಕ್ಸ್ಟ್ ನೋಡ್ಕೊಂಡು ಹೋಗೋದು ನಮ್ಮ ಜವಾಬ್ದಾರಿನೇ.
ಹೌದು.
ಮನೆ ಇಲ್ಲೇ ಹತ್ತಿರ ಇರೋದ್ರಿಂದ ನೀನು ವಾರಕ್ಕೆ ಮೂರು ದಿನ ಬಂದ್ಬಿಡು ಅಷ್ಟೇ ಸಾಕು, ಓಕೆನಾ?
ಹಾ. ಹ್ಮ್
ಈಗ ಮಳೆ ಬಂದರೆ ಒಂದು ವಾರ ನೀನು ಹಾಕಬೇಡ.
ಹ್ಮ್ ಈ ತರ ಮಳೆ ಬಂದ್ರೆ.
ಒಳ್ಳೆ ಈ ರೀತಿ ಮಳೆ ಬಂದರೆ ಅಂತೂ ಹಾಕಲೇಬೇಡ ನೀರು.
ಹ್ಮ್.
ಒಳ್ಳೆ ಮಳೆ ಬಂದಿದೆ ಮಾತ್ರ. ಸುಜಿ ಇಲ್ಲಿಂದ ಶುರು ಆಗುತ್ತೆ, ಇಲ್ಲಿಂದ ಅಲ್ಲಿ ತನಕನು ಈ ಕೆ ಬಿ ಆಫೀಸ್ ಹಾಂ ಫುಲ್ಲು ಆಯ್ತಾ.
ಆ ಕಡೆ ಫುಲ್ಲು. ಹಾ.
ಇಲ್ಲಿಂದ ನೀನು ಗಿಡಕ್ಕೆ ನೀರು ಹಾಕಿದ್ರೆ ಸಾಕು. ಒಂದಿನ ಈ ಲೈನ್ ಹಾಕಿದ್ರೆ ನೆಕ್ಸ್ಟ್ ಡೇ ಮತ್ತೊಂದು ಲೈನ್, ಓಕೆನಾ?
ಹಾ.
ಈಗ ಇಲ್ಲಿ ನೀರು ಬೇಕಂದ್ರೆ ಸರ್ ಹತ್ರ ಮಾತಾಡಿದ್ದೀನಿ, ಹಾಂ ಇವ್ರು ಕೊಡ್ತೀನಿ ಅಂತ ಹೇಳಿದ್ದಾರೆ.
ಇವರಾ? ಹ್ಮ್
ಹೇಳು, ಅಕ್ಕ ಹೇಳಿದ್ರಲ್ಲ ಬಕೆಟ್ ಒಂದು ಇದ್ರೆ ಓಕೆ, ಇಲ್ಲಾಂದ್ರೆ ಮನೆಯಿಂದಲೇ ನೀನು ತಗೊಂಬಂದ್ಬಿಡು.
ಹ್ಮ್ ಹಾ
ಹಾಂ ಇಲ್ಲೇ ನೀರಿರುತ್ತೆ. ಆಮೇಲೆ ಇನ್ನೊಂದು ಕೇರ್ಫುಲ್ಲು, ಈಗ ನೋಡು ಈ ರಸ್ತೆಯಲ್ಲಿ ಇಲ್ಲೂ ಗಿಡಗಳು ಹಾಕಬಹುದು ನಾವು.
ಹಾ ಹಾ.
ಅದು ಹೊಸ ಗಿಡ ಹಾಕೋದು ಆಮೇಲೆ ಯೋಚನೆ ಮಾಡೋಣ, ಫಸ್ಟಿಗೆ ಇರೋ ಗಿಡ ನಾವು ಉಳಿಸ್ಕೋಬೇಕಲ್ಲ.
ಹ್ಮ್ ಹ್ಮ್
ಸೊ ಅದಕ್ಕೆ ನೀರು ಹಾಕೋದು ನಿಲ್ಬಾರ್ದು ಅಂತ ಅಷ್ಟೆ, ಓಕೆ?
ಹ್ಮ್
ಬೇಸಿಗೆ ಟೈಮಲ್ಲಿ, ಮಳೆಗಾಲದಲ್ಲಿ ಹಾಕೋ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್ ಜೂನ್ ತನಕ ಹಾಕಿದ್ರೆ ಆಯ್ತು, ಆಮೇಲೆ ಜುಲೈಗೆಲ್ಲ ಮಳೆ ಬರುತ್ತೆ.
ಆ, ನೋಡ್ಕೋ ಎಷ್ಟು ಬಿಸಿಲಿದೆ. ಆಯಿತು, ಮಳೆ ಬರುತ್ತೆ, ಅದು ಹೇಗೋ ಬೆಳೆಯತ್ತೆ, ಏನು ಪ್ರಾಬ್ಲಮ್ ಇಲ್ಲ. Thank you ಮಗ, thank you so much, accept ಮಾಡಿದೀಯಾ ನಮ್ಮ ರಿಕ್ವೆಸ್ಟ್ನ.
Welcome. ಹಾ
ಆಮೇಲೆ ನಿಂಗೂ ಜವಾಬ್ದಾರಿ ಇದೆ ನೇಚರ್ ಬಗ್ಗೆ, ನಿನಗೂ ತಿಳ್ಕೊಬೇಕು. ಸೊ ಕಂಟಿನ್ಯೂ ಮಾಡು, ಓಕೆನಾ? ಮತ್ತೆ ಅಲ್ಲಿ ಚರ್ಚ್ ಹತ್ರನೂ ಒಂದು ಮೂರು ಗಿಡ ಇದೆ, ಅಲ್ಲೂ ಹಾಕು.
ಹ್ಮ್
ಆದರೆ ರಸ್ತೆ ದಾಟುವಾಗ ಪ್ಲೀಸ್ ಕೇರ್ಫುಲ್, ತುಂಬ ಕೇರ್ಫುಲ್ ಆಗಿರಬೇಕು, ಸರಿನಾ?
ಹಾ
ಆಮೇಲೆ ಬಾ, ಸಾಧ್ಯ ಆದರೆ ನಿನ್ನ ಕ್ಲೋಸ್ ಫ್ರೆಂಡ್ಸ್ ಇರ್ತಾರೆ ನೋಡು, ತುಂಬ ನಿನ್ನನ್ನು ಅರ್ಥ ಮಾಡ್ಕೊಳ್ಳೋರು, ನೀನು ಮಾಡ್ತಿರೋ ಕೆಲಸ ಒಳ್ಳೆ ಉದ್ದೇಶಕ್ಕಂತ ಅರ್ಥ ಮಾಡ್ಕೊಳ್ಳೋರು, ಆ ಫ್ರೆಂಡ್ಸ್ನ ಇನ್ವೈಟ್ ಮಾಡು, ಅವರಿಗೂ ಸ್ವಲ್ಪ ಜವಾಬ್ದಾರಿ ಕೊಡು, ಓಕೆನಾ?
ಹಾ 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 ಹಾ. ಹ್ಮ್.
Thank you so much Sujju, bye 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 bye, thank you, bye.
Welcome, bye. Happy journey.
ಈಗ ನೆಕ್ಸ್ಟ್ ನಾವು ಇದನ್ನ ಅಮ್ಮನಿಗೆ ಮಾಡಿಕೊಟ್ಟು ಹೋಗೋಣ. ಯಾರಿದು? ಏನಿದು? ಅಬ್ಬಾ ಅಬ್ಬಾ ಗುಡಿಯಾ ಬಾ, ಇದು ಅಜ್ಜಿಗೆ ಮಾಡ್ಕೊಡೋಣ. ಅಬ್ಬಾ ಅಬ್ಬಾ ಅಬ್ಬಾ, ಇದು ಅಜ್ಜಿಗೆ ಮಾಡ್ಕೊಡೋಣ ಬಾ. ಇದು ಅಜ್ಜಿಗೆ ಮಾಡ್ಕೊಡೋಣ ಬಾ. ಹಾ, ಇದು ಅಜ್ಜಿಗೆ ಮಾಡ್ಕೊಡೋಣ ಬಾ. ಇದನ್ನೀಗ ರೋಸ್ಟ್ ಮಾಡ್ಬೇಕಮ್ಮ, ರೋಸ್ಟ್ ಮಾಡಿ ಪುಡಿ ಮಾಡೋದು. ಸೊ ನಾವು ಹೊರಡ್ತೀವಿ, ಇನ್ನ ನೀವು ಹುಷಾರು.
ಚೆನ್ನಾಗಿರು, ಏನು ಟೆನ್ಷನ್ ಮಾಡ್ಕೋಬೇಡ.
ಆಮೇಲೆ ಓಕೆ, ನಾನು ಹೇಳ್ಬೇಕಿದ್ನಿ ನಿಮಗೆ, ಇರಲಿ ಪರವಾಗಿಲ್ಲ.
ಹ್ಞೂ.
ಆಮೇಲೆ ಇದು ಈ ಎಲೆಕ್ಷನ್ ಟೈಮಲ್ಲಿ ಓಟು ಅದು ಇದು ಅಂತೆಲ್ಲ ಬರ್ತಾರೆ, ದುಡ್ಡು ಕೊಡೋಕೆ ಬಂದರೆ, ಏನೇ ವಸ್ತುಗಳು ಕೊಡೋಕೆ ಬಂದರೆ ನೀವು ತಗೊಳಂಗಿಲ್ಲ, ಪ್ರಾಮಿಸ್ ಮಾಡಿ.
ಇಲ್ಲ ಇಲ್ಲ ಇಲ್ಲ,
ಸೊ ಇದೆಲ್ಲ ಕೊಡೋಕೆ ಬರಲೇಬೇಡಿ ಈ ಕಡೆ ಅಂತ ಹೇಳಿ.
ಇವತ್ತು.
ಹಾಂ, ಅಷ್ಟು ಹೇಳಿ ಪ್ಲೀಸ್ ಮಾ.
ಹ್ಞೂ ಹ್ಞೂ
ಓಕೆ, ಪಾಪ ಹೋದ್ಸಲ ಬೇಡ ಬೇಡ ಅಂದ್ರೂ ಕುಕ್ಕರ್ ಇಟ್ಟು ಹೋಗಿದ್ದಾರೆ.
ಹೋಗಿದ್ದಾರೆ.
ಹಾಂ, ಎಲ್ಲಿದೆ ಆ ಕುಕ್ಕರು?
ಅಯ್ಯೋ, ಹೋಗಾಯ್ತದು.
ಯಾರಿಗೆ ಕೊಟ್ರಿ?
ಗುಜ್ರಿಗೆ ಹಾಕಿದೆ ಇದಕ್ಕೆ ಅಂಗಡಿಗೆ.
ಅಂಗಡಿ ಕೊಟ್ಬಿಟ್ರಾ?
ಕೊಟ್ಟು ಸ್ಟೀಲಿನ ತಂದಿದ್ದಲ್ಲ ಸಣ್ಣದು.
ಸರಿ, ಅಂದರೆ ಒಟ್ಟು ಕುಕ್ಕರ್ ಕೊಟ್ಟು ಏನೋ ಒಂದು ತಗೊಂಬಂದಿದೆ. ಸರಿ ಸರಿ. ಹಾಂ, ಆ್ಯಕ್ಚುಲಿ ತುಂಬ ಬೆಸ್ಟ್ ಫ್ರೆಂಡ್, ತುಂಬ ವರ್ಷದಿಂದ. ಖಾಲಿ ಕಾರು ಹೋಗ್ಬಿಡೋಣ ಅಂತ, ಇಲ್ಲ ನಾಳೆ ನಮ್ದು ಆ್ಯಕ್ಚುಲಿ ಪ್ಲ್ಯಾನ್ ಇದ್ದಿದ್ದು. ಇರಲಿ, ನಾನು ಹೋಗಿ ಸ್ವಲ್ಪ ರೆಸ್ಟ್ ಮಾಡ್ತೀನಿ.
ज़्यादा क्या अभी टेंशन कर लिया ना. हाँ, क्या करते हैं?
ವಾಷಿಂಗ್ ಮಿಷಿನ್ ತರೋಣ, ಹಾಂ, ಟೆನ್ಷನ್ ಇಲ್ಲ, ಓಕೆನಾ? ಇಷ್ಟು ದಿನ ಯೋಚನೆ ಮಾಡಿರಲಿಲ್ಲ. ಅಮ್ಮಂಗೆ ಸ್ವಲ್ಪ ಕಷ್ಟ ಆಗುತ್ತೆ, ನಾವೆಲ್ಲ ಆದರೆ ಓಕೆ, ಹಾಗೆ ಬಟ್ಟೆ ತೊಳಿತೀವಿ. ಅಮ್ಮನಿಗೋಸ್ಕರ ತಗೋಬೇಕು ಒಂದು ವಾಷಿಂಗ್ ಮಿಷಿನ್. ಹೊಡೋಣ. ಸರಿ ಸರ್, ಬಾಯ್, ಹುಷಾರು. ಕುಶಲಣ್ಣ, ಇಲ್ಲಿ ಕೂರ್ಲ ನಾನು?
ನೀವಿಬ್ಬರು ಜೋಪಾನ.
ಹಾಂ, ಓಕೆ.
ಏ, ನೀರು ಬಾಟ್ಲಿ ಬಿಟ್ಟು.
ಹಾಂ ಗುಡಿಯಾ, ಇಲ್ಲಿ ನೋಡು, ಟಾಟಾ ಮಾಡಿದ್ರಲ್ಲ ಇಲ್ಲಿ.
ಬಾಯ್ ಅಂತೆ ಸರ್.
ಬೊಬ್ಬಾಯ್ ಅಂತೆ ಸರ್.
Bye bye, tata.
ಬಾಯ್ ಬಾಯ್.
ಬೊಬ್ಬಾಯ್. ಹಾಂ, ಓಕೆ.
ಆನಿಕೋ ಬಾಯ್.
ಹಾಂ, ಹೊಡೋಣ. ಹೇಳು, ಎನ್ ಆರ್ ಪುರಕ್ಕೆ ಟಾಟಾ ಮಾಡು. Tata N R N R Pura, see you. Okay. ಹಾಂ, ಇದು ಎಕ್ಸ್ಟ್ರಾ ಇದೆಲ್ಲ. ಚರ್ಚಿಗೆ ಬಾಯ್ ಮಾಡು. Bye bye church, bye bye church. ಚುನಾವಣೆ ತಪಾಸಣೆ ಕೇಂದ್ರ, ಮತದಾನ ಪ್ರತಿಯೊಬ್ಬರ ಹಕ್ಕು. ಹೌದು, ಆಕ್ಚುಲಿ ಎಲೆಕ್ಷನ್ ಟೈಮ್ ಅಲ್ಲ, ಫುಲ್ ಚೆಕಿಂಗ್ ನಡೀತಾ ಇದೆ. ಬಾಬಾ ಕೋಆಪರೇಟ್ ಮಾಡು.
ಏ, ಇದು ಓಪನ್ ಆಗ್ತಿಲ್ಲ ಕಣ.
ಓಪನ್ ಈಸಿ, ಅದೇನ್ ತೊಂದ್ರೆ.
ಅಲ್ಲಾಯ್ತು ಅಲ್ಲಾಯ್ತು.
ಇವಾಗೆಲ್ಲ ದುಡ್ಡು ಇಟ್ಕೊಂಡು ಓಡಾಡ್ತಾರೆ ಕಣೇ.
ಅದಕ್ಕೆ.
ಚಿನ್ನ ಚಿನ್ನ ನನ್ನ ನೋಡು, ನನ್ನ ಜೊತೆ ಮಾತನಾಡು, ಕೇಳೇ ಇದು ನಿನ್ನ ಹಾಡು, ಹಾಡು ನಿನ್ನ ಹಾಡು. ಅಲ್ಲ ನೋಡು, ಅಲ್ಲ ನೋಡು, ಟ್ರೈನ್ ಬಂತು, ಟ್ರೈನ್ ಬಂತು. ಓ ಟ್ರೈನ್, ಹಾ ಟ್ರೈನ್, ಹಾ ಟ್ರೈನ್ ಬಂತು ನೋಡು. ಹಾ ಟ್ರೈನ್ ಹೋಗಿದ್ ನೋಡ್ದಾ? ಆಕ್ಚುಲಿ ತುಮಕೂರು ಹತ್ತತ್ರ ಪಾಕಶಾಲೆ ಅಂತ ಇದೊಂದು ಹೋಟೆಲ್, ಇಲ್ಲಿ ಊಟ ಚೆನ್ನಾಗಿ ಸಿಗುತ್ತೆ. ಊಟ ಮಾಡ್ದ ಗುಡಿಯ ಚೆನ್ನಾಗಿ?
Okay, Bengaluru ಬಂತು, ಹೋಗೋಣ ಇವಾಗ, ಇಳಿಯೋಣ. ಆ ಕುಶಾಲ್ ಮಾಮಂಗೆ thanks ಹೇಳು.
ಬಾಯ್.
ಬೋಲೋ thanks, ಬೋಲೋ ಮಾಮಂಕು thanks ಕರೋ, ಶೇಕ್ ಹ್ಯಾಂಡ್ ಕರೋ. ಹಾಂ ಹಬ್ಬ ಹಾಂ ಬೋಲೋ thank you for the safe journey. Okay, ಚಲೋ ಗುಡ್ಡು, ಬಾಯ್ ಬಾಯ್. ಹಗ್ಗಿ ಹಗ್ಗಿ ಮಾಡಿ. ಹಾ, ಬಾಯ್ ಬಾಯ್, ಟೇಕ್ ಕೇರ್. ಹಾ ಗುಡಿ
ಬಾಯ್, ಆಟೋದಲ್ಲಿ ಹೋಗ್ತಾ ಇದ್ದೀವಿ.
ಹಾ, ಬಾಯ್ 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 ಬಾಯ್. ಹಾ, ಎಸ್, ಬ್ಯಾಂಗ್ಳೂರಿಗೆ ಬಂದಾಯಿತು. ನಾಳೆ ಬರ್ಬೇಕಂತ ಇದ್ದಿದ್ದು. ಸೊ ಹೇಗೋ ಕುಶಾಲು ನಮ್ಮೂರವರೇ, ಅವರು ಬೆಂಗಳೂರಲ್ಲೇ ಕೆಲಸ ಮಾಡ್ತಾ ಇರೋದು. ಸೊ ಕಾರಲ್ಲಿ ಒಬ್ಬರೇ ಬರ್ತಾಯಿದ್ರು, ಸರಿ ಅಂತ ಬಂದ್ವಿ. ಇನ್ನು ನಾಳೆಯಿಂದ ಆ್ಯಸ್ ಯೂಶುವಲ್ ಬೆಂಗಳೂರು ಲೈಫು. ನಾನು ನಿಮಗೆ ನಾಳೆ ಮತ್ತೆ ಐದು ಗಂಟೆಗೆ ಸಿಗ್ತೀನಿ. ಈಗ ಹೋಗಿ ರೆಸ್ಟ್ ಮಾಡ್ತೀನಿ. ಕೊನೆ ಮಾತು ನೋಡಿಕೊಂಡು ಕೀಪ್ ಸಪೋರ್ಟಿಂಗ್.